ಹಾಯ್ ಎಲ್ರಿಗೂ ನಮಸ್ಕಾರ. Dasara ಅಂದ್ರೇ ವಿಶ್ವವಿಖ್ಯಾತಿ, ಫೀಲ್ಡ್ ವಿತ್ ಕಲರ್ಸ್. ಆ ವಿಜೃಂಭಣೆಯನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಈ ಒಂದು ವಿಜೃಂಭಣೆಯನ್ನು ಕಣ್ತುಂಬಿಸ್ಕೊಳ್ಳೋದಕ್ಕೆ Mysuru Dasara ಅಫಿಷಿಯಲ್ ವೆಬ್ಸೈಟಲ್ಲಿ Ticketbooking ಸ್ಟಾರ್ಟ್ ಆಗಿದೆ. ಫಸ್ಟ್ ಟಿಕೆಟ್ ಬಂದು Mysuru Dasara ಗೋಲ್ಡ್ ಕಾರ್ಡ್ ಅಂತ, ಇದು ಒಬ್ರಿಗೆ ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ. ಇದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂತಂದರೆ Jambusavari ವೀಕ್ಷಣೆ, ಪಂಜಿನ ಕವಾಯತು ವೀಕ್ಷಣೆ, ಚಾಮುಂಡಿ ಬೆಟ್ಟಕ್ಕೆ ಎಂಟ್ರಿ ಇರುತ್ತೆ, Zoo ಗೆ ಎಂಟ್ರಿ ಇರುತ್ತೆ, ಅರಮನೆಗೆ ಎಂಟ್ರಿ ಇರುತ್ತೆ, ಇಷ್ಟು ಇನ್ಕ್ಲೂಡ್ ಆಗಿರುತ್ತೆ. ಇದು Mysuru Dasara ಗೋಲ್ಡ್ ಕಾರ್ಡ್ ಆರೂವರೆ ಸಾವಿರ ರೂಪಾಯಿ ಒಬ್ರಿಗೆ. ಈ ಒಂದು ಟಿಕೆಟಲ್ಲಿ ನೀವು ಅರಮನೆ ಒಳಗಡೆನೆ ಕುತ್ಕೊಂಡು Jambusavari ವೀಕ್ಷಣೆ ಮಾಡ್ಬೋದು. ಅರಮನೆ ಒಳಗಡೆ ಅಂದರೆ ಅರಮನೆ ಒಳಗಡೆ ಆವರಣದಲ್ಲಿ ಕುತ್ಕೊಂಡು ಪಂಜಿನ ಕವಾಯತು ವೀಕ್ಷಣೆ ಮಾಡ್ಬೋದು. ವೀವರ್ಸ್ ಗ್ಯಾಲರಿ ಕುತ್ಕೊಂಡು ಚಾಮುಂಡಿ ಬೆಟ್ಟಕ್ಕೂ ಹೋಗ್ಬೋದು, Zoo ಗೂ ಹೋಗ್ಬೋದು. ಇಷ್ಟು ಈ ಒಂದು ಆರೂವರೆ ಸಾವಿರ ರೂಪಾಯಿ ಆರೂವರೆ ಸಾವಿರ ರೂಪಾಯಿ ಟಿಕೆಟಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಜಸ್ಟು ಪಂಜಿನ ಕವಾಯತು ಬನ್ನಿ ಮಂಟಪ. ಪಂಜಿನ ಕವಾಯತು ಏನು ನಡೆಯುತ್ತೆ ಏನು ನಡೆಯುತ್ತೆ ಇದನ್ನು ವೀಕ್ಷ ಬರೀ ಇದನ್ನು ಮಾತ್ರ ವೀಕ್ಷಣೆ ಮಾಡೋಕ್ಕೆ ತೌಸಂಡ್ ರುಪೀಸ್ ಟಿಕೆಟ್ ಆಗಿರುತ್ತೆ ಒಬ್ರಿಗೆ. ನೆಕ್ಸ್ಟು ಅರಮನೆ ಆವರ ಆವರಣ ಒಳಗಡೆ ಕೂತ್ಕೊಂಡು Jambusavari ವೀಕ್ಷಣೆ ಮಾಡಲಿಕ್ಕೆ ಮೂರುವರೆ ಸಾವಿರ ರೂಪಾಯಿ ಟಿಕೆಟ್ ಕೂಡ ಇದೆ. ಇದು ಜಸ್ಟ್ Jambusavari ನೋಡ್ಲಿಕ್ಕೆ ಮಾತ್ರ ಒಬ್ರಿಗೆ ಮೂರುವರೆ ಸಾವಿರ ರೂಪಾಯಿ. Ticketbooking ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟು ಬಂದು ಸೆಪ್ಟೆಂಬರ್ ಮೂವತ್ತು. ಅದರೊಳಗೆ ನೀವು ಟಿಕೆಟ್ನ ಬುಕ್ ಮಾಡ್ಕೋಬೋದು. Mysuru ಯುವ ದಸರಾಗೂ ಕೂಡ Ticketbooking ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗುತ್ತೆ. ಇದು Mysuru Dasara ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ನೀವು ಬುಕ್ ಮಾಡ್ಕೋಬೋದು, ಅಥವಾ ಬುಕ್ ಮೈ ಶೋಗಳು ಕೂಡ ಅವೈಲಬಿಲಿಟಿ ಇರುತ್ತೆ, ಅಲ್ಲಿ ಕೂಡ ನೀವು ಬುಕ್ ಮಾಡ್ಕೋಬೋದು. ಇದು ಪ್ರತಿದಿನ ಇದು ಅಕ್ಟೋಬರ್ ಸಿಕ್ಸ್ತಿಂದ ಸ್ಟಾರ್ಟ್ ಆಗಿ ಮೈ ಯುವ Dasara ಅಕ್ಟೋಬರ್ ಸಿಕ್ಸ್ತಿಂದ ಸ್ಟಾರ್ಟ್ ಆಗಿ ಅಕ್ಟೋಬರ್ ಟೆಂತ್ವರೆಗೂ ಇರುತ್ತೆ. Every day evening six start ಆದರೆ ನೈಟ್ ಹತ್ತಕ್ಕೆ ಎಂಡ್ ಆಗುತ್ತೆ. ಸ್ಟೇಜ್ ಫ್ರಂಟಲ್ಲಿ ನೀವು ಕುತ್ಕೊಂಡು ಕುತ್ಕೊಂಡು ನೋಡಬೇಕು, Mysuru ಯುವ Dasara ನೋಡಬೇಕು ಅಂತಂದರೆ ಒಬ್ರಿಗೆ ಎಂಟು ಸಾವಿರ ರೂಪಾಯಿ ಟಿಕೆಟ್ ಇದೆ. ನೆಕ್ಸ್ಟು ವೀವರ್ಸ್ ಗ್ಯಾಲರಿ ಕುತ್ಕೊಂಡು ನೋಡ್ತೀನಿ ಅಂತಂದರೆ ಐದು ಸಾವಿರ ರೂಪಾಯಿ ಟಿಕೆಟ್ ಇದೆ. Mysuru ದಸರಾದಲ್ಲಿ ಪ್ರತಿಯೊಂದು ದುಡ್ಡು ಕೊಟ್ಟು ಟಿಕೆಟ್ ಬುಕ್ ಮಾಡ್ಕೊಂಡು ನೋಡ್ಬೇಕಂತೇನಿಲ್ಲ, ಎಲ್ಲನೂ ಕೂಡ ಫ್ರೀಯಾಗಿ ಕೂಡ ನೋಡ್ಬೋದು. ಯುವ ದಸರಾದಲ್ಲಿ ಈ ಒಂದು ಟಿಕೆಟ್ ಒಂದು ಸ್ಪೇಸ್ ಬಿಟ್ಟು ಒಂದು ಲಕ್ಷ ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಕೂಡ ಇರುತ್ತೆ. ನೀವು ಆರಾಮಾಗಿ ಅಲ್ಲೂ ಕೂಡ ಕುತ್ಕೊಂಡು ನೋಡ್ಬೋದು. ಬಟ್ ಸ್ವಲ್ಪ ಸ್ಟೇಜಿನ ಸ್ವಲ್ಪ ದೂರದಲ್ಲಿ ಚೇರ್ಸ್ ಇರುತ್ತೆ. ತುಂಬ ಕಂಫರ್ಟ್ ಬೇಕಂತಂದರೆ ಟಿಕೆಟ್ ಬುಕ್ ಮಾಡಿಕೊಂಡು ನೋಡ್ಬೋದು ನೋಡ್ಬೋದಾಗಿರುತ್ತೆ. ನಮ್ಮ ನಾಡಿನ ವೈಭೋಗ ಈ ಒಂದು ವಿಜೃಂಭಣೆನ ಯಾರೂ ಮಿಸ್ ಮಾಡ್ಕೊಬೇಡಿ. ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. Thanks for watching. ಎಲ್ರಿಗೂ ಈ ವಿಡಿಯೋ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you so much. Ticket booking website ಲಿಂಕ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಕೂಡ ಕೊಡ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಸಿಗದೇ ಕಮೆಂಟ್ ಮಾಡಿ ಕೊಡ್ತೀನಿ. Thank you.